ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮಧ್ಯಾಹ್ನ ಆಗ್ಯದ್ರಿ. ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ.
ಕಲ್ ಹಾ ಮಾಡ್ಲಕ್ಕ ಕಲ್ ಮಗಳ.
ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನೋಡ್ರಿ ಇವತ್ತ ಫುಲ್ ತಣ್ಣಗಂದ್ರೆ ತಣ್ಣಗದ ರೀ. ಅದಕ್ಕೆ ನಮ್ಮ ಸಮೃದ್ಧಿ ಕುಲಾಯಿ ಗಿಲಾಯಿ ಎಲ್ಲ ಕಟ್ಬಿಟ್ಟಿನಿ. ಹಾಯ್ ಮಾಡಕತ್ತಾಳ ನೋಡ್ರಿ. ಅದೇನು ತೊಗೊಂಡಿದಿ?
ಅದು ಚಪಾತಿ ಮಲ್ಲಿ ಹಂಚಿ ಒರೆಸ್ತೀನಿ.
ಬೀಳ್ತಿ ಸಮ್ಮು ಅಂತ ಸಲಿ ಹೋಗೇನ್ರಿ.
ಮಾಡಿ ಹಾಯ್ ಮಾಡು, ಕಲ್ಲಿ ಮಾಡಿ ಹಾಯ್ ಕಡೆ ಮಾರಿತಿರು.
ಅಮ್ಮು ಹಾಯ್ ಮಾಡು. ಈ ಕಡೆ ಈ ಕಡೆ ಈ ಕಡೆ
ಅಯ್ಯಯ್ಯಯ್ಯ,
ಬೀಳ್ತಿ. ಮಳಿ ಅಂತೂ ಇವತ್ತ ಒಂದು ಸ್ವಲ್ಪ ಬಂದಿಲ್ರಿ, ಅಂದ್ರೆ ಭೀ ಮಾಡ ತುಂಬ್ಕೊಂಡು ನಿಂತದ. ರಾತ್ರಿಗೆ ಏನು ಮಾಡ್ತದ ಗೊತ್ತಿಲ್ಲ. ನಮ್ಮ ಸಮೃದ್ಧಿ ನೋಡ್ರಿ ತಿರ್ಗಿ ಆಡ್ಕತ್ತ. ಬಾ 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 ಬಾ. ಈಗ ನೋಡ್ರಿ ಫ್ರೆಂಡ್ಸ್, ಚೆಕ್ಸ್ ಒಳಗ ನಾನು ತಂದಿರೋ ಸ್ಟಾಕ್ ಎಲ್ಲ ಖಾಲಿ ಆಯ್ತ್ರಿ. ಮತ್ತ ರೀಸ್ಟಾಕ್ ಮಾಡಿ ನೋಡ್ರಿ. ಚೆಕ್ಸ್ ಒಳಗ ಈ ಎಲ್ಲ ವೆರೈಟಿಗಳು ಬಂದಾವ್ರಿ. ಚೆಕ್ಸ್ ಒಳಗ ಎಲ್ಲಾನು ಈಗ ಕಲರ್ ತೋರಿಸ್ತೀನಿ. ಈಗ ಒಂದ್ ಸರ್ತಿ ರೀಸ್ಟಾಕ್ ಮಾಡಿದ್ರಿ. ಆದ್ರ ಮತ್ತೀಗ ಚೆಕ್ಸ್ ಒಳಗ ಆಫರ್ ಕೊಡ್ರಿ ಅಕ್ಕ, ಹಬ್ಬದಾಗ ಎಲ್ಲರೂ ಆಫರ್ ಕೊಡಕತ್ತಾರ, ನೀವು ಆಫರ್ ಕೊಡ್ರಿ ಆಫರ್ ಕೊಡ್ರಿ ಅಂತ ಕೇಳಕತ್ತೀರಿ. ಅದಕ್ಕ ಈ ಸರ್ತಿ ನಾನು ಚೆಕ್ಸ್ ಒಳಗ ಆಫರ್ ತಗೊಂಬಂದಿನ್ರಿ, ಒಂದ ಬಿಗ್ ಆಫರ್ ತಗೊಂಬಂದಿನ್ರಿ. ಚೆಕ್ಸ್ ಒಳಗ ಏನ್ ಆಫರ್ ಅಪ್ಪ ಅಂತಂದ್ರಿ, 1350ಗೆ ನಾನು ಈ ಚೆಕ್ಸ್ ಸೀರೆಗಳ ಸೇಲ್ ಮಾಡಿದ್ರಿ. ಅಂದ್ರೆ 1350 ಅಂದ್ರೆ 1350 ರೂಪಾಯಿಗೆ ಸೀರೆನ ಸೇಲ್ ಮಾಡಿದ್ರಿ. ಶಿಪ್ಪಿಂಗ್ ಚಾರ್ಜ್ ಬಿ ನನ್ನ ಕಡೆಗೆ ಇರ್ತ್ರಿ. ಆದ್ರೆ ಈ ಸರ್ತಿ ನಾನು ಆಫರ್ ಏನ್ ಕೊಡಕತ್ತೀನಪ್ಪ ಅಂತ ಹೇಳಿ ಹೇಳ್ತೀನಿ. ಅದಕ್ಕಿಂತ ಮೊದ್ಲ ಕಲರ್ಸ್ಗಳು ನೋಡ್ಕೊಂಡ್ಬಿಡ್ರಿ. ಈಗ ಬಿಗ್ ಆಫರ್ ಸಂಗಟ ಕೊಡ್ಲಕತ್ತೀನ್ರಿ. ಇದ್ರ ಕಲರ್ಸ್ ನೋಡ್ಕೊಂಡ್ಬಿಡ್ರಿ ಎಷ್ಟು ಬಂದಾವ ಅಂತ ಹೇಳಿ, ಏನೇನ್ ಕಲರ್ಸ್ ಅದಾವ ಅಂತ ಹೇಳಿ. ಚೆಕ್ಸ್ ಒಳಗ ಸೆಮಿ ಮೈಸೂರ್ ಸಿಲ್ಕ್ಸ್ ಚೆಕ್ಸ್ ಒಳಗ ಬಂದಾವ ನೋಡ್ರಿ. ಇವ ಡಿಸೈನ್, ಬಾರ್ಡರ್ ಡಿಸೈನ್ ಅಂತೂ ಮಸ್ತ್ ಅಂದ್ರ ಮಸ್ತ್ನೇ ಬಂದ್ರಿ. ಇದ ಬ್ಯೂಟಿಫುಲ್ ಡಿಸೈನ್ಸ್ ಅವ ರೀ. ನೋಡ್ತಿರ್ಬೋದ್ರಿ. ಕಲರ್ಸ್ಗಳು ನೋಡ್ರಿ. ಎಲ್ಲ ನಾನು ಕವರ್ಸ್ ಒಳಗಿನ ತೆಗ್ದ ತೋರಿಸ್ತೀನಿ ರೀ, ಯಾಕಂದ್ರ ನಿಮ್ಗ ಕಲರ್ ಎಲ್ಲ ಚಂದತ್ನೆ ಕಾಣಿಸ್ಲಿ ಅಂತ ಹೇಳಿ.
ಇದು ಭಾಳ ಚೆನ್ನಾಗಿ ಕಾಣ್ತೀನಿ.
ನೋಡ್ರಿ ಚಾಕ್ಲೇಟು
ಚಾಕ್ಲೇಟಿ ಕಲರ್ ಅದು.
ಇದನ್ನು
ಇದ ನಾವ್ ಇದಕ್ಕ ಕಾಕಿ ನೀಲಿ ಅಂತೇವ್ರಿ, ನೀವೇನಂತೀರೋ ಗೊತ್ತಿಲ್ಲ. ನೋಡೈತ್ರಿಲ್ರಿ. ಇವೆಲ್ಲ ಕಲರ್ಸ್ಗಳ ಭಾಳ ಅಂದ್ರ ಭಾಳ ಚಂದ ಅವ್ರಿ. ಒಂದ್ಕಿಂತ ಒಂದ್ ಕಲರ್ ಸೂಪರ್ ಕಲರ್ಸ್ ಅವ್ರಿ.
ಇದಲ್ಲ
ಇದು ನೋಡ್ರಿ ಎಷ್ಟು ಮಸ್ತ್ ಅದ, ಜಿಲೇಬಿ ಕಲರ್ ಅಂತೇವ್ರಿ ನಾವ. ಇದ ಡಾರ್ಕ್ ಗ್ರೀನ್ ನೋಡ್ರಿ
ಸೀರಿಯಸ್.
ಎಷ್ಟ್ ಮಸ್ತ್ ಅದಾವ್ರಿ ಕಲರ್ ಅಂತೂ. ಈ ದಸರಾ ಹಬ್ಬಕ್ಕ ಈಗ ಪಟ್ ಅಂತ ಬುಕ್ ಮಾಡ್ಕೊಳ್ರಿ, ಯಾಕಂದ್ರೆ ವಿಡಿಯೋನ ನೋಡಿದ ತಕ್ಷಣ ಬುಕ್ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ವಿಡಿಯೋ ಹಾಕಿದ ತಕ್ಷಣ ಬುಕ್ ಆಗ್ಬಿಡ್ತಾವ್ರಿ. ನೀವು ಕೇಳಿರೋ ಕಲರ್ಸ್ಗಳ ಮಸ್ತ್ ಸಿಗಂಗಿಲ್ಲ. ಯಾವ್ಯಾವ ಕಲರ್ಸ್ ಬೇಕು ನೋಡ್ರಿ ಪಟ ಪಟ ಅಂತ ಹೇಳಿ ವಿಡಿಯೋ ನೋಡಿದ ತಕ್ಷಣ ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ನೋಡ್ರಿ ಮ್ಯಾಂಗೋ ಡಿಸೈನ್ ಬಂದಿರ್ತದ ಚೆಕ್ಸ್ ಒಳಗ. ಭಾಳ ಅಂದ್ರ ಭಾಳ ಮಸ್ತ್ ರೀ ಸೀರೆಗಳಂತೂ. ಒಂದ್ರಕ್ಕಿಂತ ಒಂದ ಸೂಪರ್ ಕಲರ್ಸ್ ಮೇಲೆ ತಗೊಂಬಂದಿನ್ರಿ ನಾನಂತೂ. ಅನ್ಕೊಂಡಿಲ್ರಿ ಚೆಕ್ಸ್ ನನ್ನ ಸೀರೆ ಇಷ್ಟೊಂದ್ ಜಲ್ದಿ ಸೋಲ್ಡ್ ಔಟ್ ಆಗ್ಬಿಡ್ತು ಅಂತ ಹೇಳಿ. ಚೆಕ್ಸ್ ಒಳಗ ಮತ್ ಕೇಳತ್ತಿದ್ರಿ, ಅದಕ್ಕ ಮತ್ ರೀಸ್ಟಾಕ್ ಮಾಡ್ಸೀನ್ರಿ ನಾನು ಚೆಕ್ಸ್ನಾಗನ.
ಈ ಕಲರ್ ಬೇರೆ ಕಾಣ್ತದೆ.
ನೀವು ನೋಡ್ರಿ ಎಷ್ಟು ಸೂಪರ್ ಆಗಿ ಬಂದಾವ ಅಂತ ಹೇಳಿ ಒಂದ್ರಕ್ಕಿಂತ ಒಂದ ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಅಂದ್ರೆ ಸೂಪರ್ ಅವ ನೋಡ್ರಿ. ನೋಡ್ತಿರ್ಬೋದು ನೀವು, ಯೆಲ್ಲೋ ಕಲರ್ ಆಗಿರ್ಬೋದು, ರಾಯಲ್ ಬ್ಲೂ, ಇದ್ರೊಳಗೂ ಕೂಡ ರಾಯಲ್ ಬ್ಲೂ ಬಂದದ್ರಿ.
ಬುಡ್ಕೊಂಡ್ ಕಲರ್ ನೋಡಕ ಎಷ್ಟು ಚಂದ.
ಈಗ ನಾನು ಒಂದ್ ಸೀರಿದ ಸೆರಗ ತೋರಿಸ್ತೀನಿ ನೋಡ್ರಿ, ಓಪನ್ ಮಾಡಿ ಯಾವ ರೀತಿ ಬಂದಾವ ಅಂತ ಹೇಳ್ಕಿಸಿಂದ್ರ ಸೆರಗು ಮತ್ತ ಬ್ಲೌಸ್ ಪೀಸ್ ಎಲ್ಲ ಯಾವ ರೀತಿ ಬಂದ ಅಂತ ಹೇಳಿ ತೋರಿಸ್ತೀನಿ ಈಗ. ಇಲ್ಲೇ ನೋಡ್ರಿ, ಇದು ನೋಡ್ರಿ.
ಜರ ಬೇರೆ ಬಂದದ.
ನೋಡ್ರಿ, ಈ ರೀತಿ ಲೈನಿಂಗ್ಸ್ ಒಳಗ ಸೆರಗ್ ಬಂದಿರ್ತದ್ರಿ, ಕಾಣಿಸ್ತಿರ್ಬೋದ್ರಿ ನಿಮ್ಗೆ. ಇದ ಜರಿ ಲೈನ್ಸ್ ನೋಡ್ರಿ ಯಾವ ರೀತಿ ಬಂದಾವ ಸೆರಗಿಗೆ ಅಂತ ಹೇಳಿ. ಮತ್ತ ಫ್ರೆಂಡ್ಸ ಬ್ಲೌಸ್ ನೋಡ್ರಿ, ಇದ ಇಲ್ಲಿ ನೋಡ್ರಿ, ಇಲ್ಲಿ ಸನಿ ತೊಂಬ ಕ್ಯಾಮ್ರಾ. ಇಲ್ಲಿ ನೋಡ್ರಿ, ಈ ರೀತಿ ಬ್ಲೌಸಿಗೆ ಅಷ್ಟ ಮ್ಯಾಕಿಡಿ. ಇದು ನೋಡ್ರಿ, ಈ ರೀತಿ ಬುಟ್ಟಾಸ್ ಬಂದಾವ. ಮತ್ತ ಇಲ್ಲೇ ಈ ರೀತಿ ಒಂದ್ ಜರಿ ಲೈನ್ಸ್ ತರ ಬಂದಿ ಇಲ್ಲ ಸಣ್ಣ ಸ್ಟೋನ್ ತರ ಬಂದವ್ರಿ ಇವ, ಕಾಣಿಸ್ತಿರ್ಬೋದ್ರಿ. ಇದ ಬ್ಲೌಸ್ ಪೀಸ್ ನೋಡ್ರಿ, ಇದ ಸೆಮಿ ಮೈಸೂರ್ ಸಿಲ್ಕ್ ಒಳಗ ಬ್ಲೌಸ್ ಪೀಸ್ ನೋಡ್ರಿ, ಎಷ್ಟು ಮಸ್ತ್ ಅದ ಅಂತ ಹೇಳ್ರಿ. ಇದಕ್ಕ ಫುಲ್ ಡಿಸೈನ್ ವರ್ಕ್ ಎಲ್ಲ ಬಂದದ ನೋಡ್ರಿ. ಇದು ಬ್ಲೌಸ್ ಪೀಸ್ ಮತ್ತ ಇದ ಸೆರಗ್ರಿ. ಇದ ಸೆಮಿ ಮೈಸೂರ್ ಕ್ರೇಪ್ ಸಿಲ್ಕ್ ನೋಡ್ರಿ, ಭಾಳ ಅಂದ್ರ ಭಾಳ ಮಸ್ತ್ ರೀ, ಪ್ರೀಮಿಯಂ ಕ್ವಾಲಿಟಿ ಒಳಗ್ ಬಂದದ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ಪಟ್ ಅಂತ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಈಗ ಇದ್ರದ ರೇಟ್ ಎಷ್ಟಂತ ನಾನು ಹೇಳ್ತೀನಿ ರೀ, ಯಾಕಂದ್ರ ಆಫರ್ ಪ್ರೈಸ್ನಾಗ ಕೊಡ್ಲಕತ್ತೀನಲ್ರಿ, ಅದ್ರ ಸ್ಲೇಕ ಹೋದ ಸರ್ತಿ ಸ್ಟಾಕ್ನಾಗ ಹೇಳತ್ತೀನಲ್ರಿ, 1350 ಸೇಲ್ ಮಾಡೀನ್ರಿ. ಈ ಸರ್ತಿ ಆಫರ್ ಏನಪ್ಪಾ ಅಂತಂದ್ರಿ, ಯಾಕಂದ್ರೆ ಚೆಕ್ಸ್ ಒಳಗಿನ ಸೀರೆ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ ಏನ್ ರೇಟ್ ಅದಾವ ಅಂತ ಹೇಳಿ. ಆದ್ರೂ ಬಿ ನಾನು ಎಲ್ಲರ್ಕಿಂತ ಕಡಿಮೆನೇ ಕೊಟ್ಟೀನಿ ನನ್ನ ರೇಟ. ಆದ್ರೂ ಕೂಡ ಇವಾಗ ಮತ್ತೆ ಇನ್ನೂ ಕಡಿಮೆ ಮಾಡ್ರಿ ಅಕ್ಕ ಅಂತ ಹೇಳತ್ತೀರಿ. ಎಲ್ಲ ನಮ್ಮ ಅಕ್ಕ ತಂಗಿಯರ ಸಲುವಾಗಿ ಈ ಸೆಮಿ ಮೈಸೂರು ಸಿಲ್ಕ್ ಸೀರೆ ಒಳಗ ನಾನೀಗ ಆಫರ್ ಏನಪ್ಪಾ ಅಂತಂದ್ರಿ ಇಷ್ಟೇ ರೀ ಆಫರ. 1350ಗೆ ಮೊದಲು ಸೇಲ್ ಮಾಡೀವ್ರಿ. ಈಗ ಸೇಲ್ ಮಾಡಕತ್ತಿದ್ ಎಷ್ಟಕ್ಕಪ್ಪ ಅಂತಂದ್ರಿ 1300 ರೀ. ಅಂದ್ರೆ 1300 ರೂಪಾಯಿಗೆ ನಾನಿದ ಸೆಮಿ ಮೈಸೂರು ಸಿಲ್ಕ್ ಸೀರೆಗಳು ಕೊಡಕತ್ತೀನಿ ರೀ. ಅದು B all over India free shipping ಇರ್ತದೆ. ಫ್ರೀ ಶಿಪ್ಪಿಂಗ್ನಾಗ ಅಂದ್ರ ಕಮ್ಮಿ 50 ರೂಪಾಯಿ ಕಡಿಮೆ ಮಾಡೀನಿ ನನಗೆ. ಯಾರಿಗೆಲ್ಲ ಬೇಕು ನೋಡ್ರಿ, ಸ್ಕ್ರೀನ್ ಮ್ಯಾಗ ಕಾಣತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ಪಟ್ ಅಂತ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಆದಷ್ಟು ಫೋನ್ ಮಾಡಿ ಬುಕ್ ಮಾಡ್ಕೊರಿ ಫ್ರೆಂಡ್ಸ್. ಯಾಕಂತಂದ್ರ ಮೆಸೇಜಿಗೆ ರಿಪ್ಲೈ ಬರ್ಲಾಕ ಸ್ವಲ್ಪ ಹೊತ್ತು ಲೇಟ್ ಆತ್ರಿ. ಮತ್ತು ಕಮೆಂಟ್ಸ್ಗಳಿಗೂ ನಂಗೆ, ಯಾಕಂದ್ರೆ ಸೀರೆ ಪ್ಯಾಕಿಂಗ್ಗಳು ಮಾಡೋದ್ರಾಗ ಕಮೆಂಟ್ಸ್ಗಳಿಗೂ ರಿಪ್ಲೈ ಹಾಕಕ್ಕಾಗಲ್ರಿ ನನಗೆ. ಹಾಗಾಗಿ ಆದಷ್ಟು ನೀವು ಮೆಸೇಜ್ಗಿಂತ ಮತ್ತು ಫೋನ್ ಮಾಡಿಬಿಟ್ಟು ಆದಷ್ಟು ಜಲ್ದಿ ಜಲ್ದಿ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡೆದಿದ್ರೆ ನನಗೆ ಫೋನ್ ಮಾಡಿ ಯಾವ್ದು ಕಲರ್ ಮತ್ತು ಯಾವ ಬಾರ್ಡ್ರ್ ಯಾವ ಡಿಸೈನ್ ಅಂತ ಹೇಳಿ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡಿ ನಿಮ್ಮ ಅಡ್ರೆಸ್ಸು ನಿಮ್ಮ ಮೊಬೈಲ್ ನಂಬರ್ ಎಲ್ಲ ಹಾಕಿ ಮತ್ತು ನಾನು ಫೋನ್ಪೇ ನಂಬರ್ ಹೇಳ್ತೀನಿ.
ಇವ್ ಮೂರ್ ಕಲರ್ ತೋರ್ಸಕ.
ಹೇಳಿದ್ಮೇಲೆ ಫೋನ್ಪೇ ಮಾಡಿಬಿಟ್ಟಿರ್ತೀನಿ, ನಿಮ್ಮ ಹೆಸರಲ್ಲೇ ಸೀರೆ ಬುಕ್ ಆಗಿರ್ತೀರಿ. ನಾವು ಪಟ್ ಅಂತ ಹೇಳಿ ಬುಕ್ಕಿಂಗ್ ಮಾಡ್ಕೊಂಡ ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟ ಸಂಜೆ ಮುಂದೆ ಅಂತಂದ್ರೆ ಮರು ದಿವ್ಸ ಹೋಗಿ ಕೊಟ್ಬಿಟ್ಟು ಬರ್ತೀನಿ ರೀ ನಾನು. ಪಟ ಪಟ ಅಂತೇಳಿ ಬುಕ್ ಮಾಡ್ಕೊರಿ, ಯಾಕಂದ್ರೆ ಹಬ್ಬ ಬಂತ್ರಿ, ಇನ್ನ ಉಳ್ದಿರೋ ದಿನ ಒಂದ ಏಳೇ ಏಳು ದಿನ ಅದ ರೀ. ಪಟ್ ಅಂತ ಹೇಳಿ ಬುಕ್ ಮಾಡ್ಕೊರಿ. 5 ದಿನದೊಳಗ ಆರ್ಡರ್ ಬಂದ ನಿಮ್ಮ ಮನೆ ಬಾಗಿಲಿಗೆ ತಲುಪ್ತದ್ರಿ ಫ್ರೆಂಡ್ಸ್. ಹಾಗಾಗಿ ಪಟ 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 ಅಂತ ಹೇಳಿ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡ್ಕೊಂಬಿಡ್ರಿ. ಮತ್ತ ಇನ್ನೊಂದ್ ಎಷ್ಟ ಸೀರೆಗಳ್ರಿ, ಬರೀ ಒಂದ್ ಎರಡೆರಡು ಪೀಸ ಒಂದೊಂದ್ ಪೀಸ್ ಅಷ್ಟ ಅವರಿ, ಅವನು ತೋರಿಸ್ತೀನಿ ಈಗ ಆಫರ್ ಪ್ರೈಸ್ನ್ಯಾಗ. ಇಲ್ಲಿ ನೋಡ್ರಿ, ಬೆಂಟೆಕ್ಸ್ ಬಾರ್ಡರ್ನ್ಯಾಗ ರೀ, ಬರೀ ಎರಡೇ ಎರಡು ಸೀರೆ ಅವ ರೀ. ಬೆಂಟೆಕ್ಸ್ ಬಾರ್ಡರ್ ಒಳಗೆ ಬಂದ ನೋಡ್ರಿ. ಇದ ಬಾರ್ಡರ್ ನೋಡ್ರಿ, ಈ ರೀತಿ ಬೆಂಟೆಕ್ಸ್ ಬಾರ್ಡರ್. ನಾನು ಇದು 950 ಸೇಲ್ ಮಾಡೀನ್ರಿ. ಈಗ ನಿಮ್ಗೆ ಆಫರ್ನ್ಯಾಗ 950ಗೆ ಬರೀ ಸೀರೆ ಸೇಲ್ ಮಾಡೀನ್ರಿ. ಈಗ ಆಫರ್ನಾಗ ಏನಪ್ಪಾ ಅಂದ್ರ ಬರೇ 900ಕ ವೈಟ್ ಬ್ಲೌಸ್ ಸಾತ್ ಕೊಡಕತ್ತೀನ್ರಿ. ಮತ್ತ ಶಿಪ್ಪಿಂಗ್ ಚಾರ್ಜ್ ಬಿ ನಾವೇ ಪೇ ಮಾಡ್ತೇವ್ರಿ. ಬರೇ 900 ರುಪೀಸ್ ನೋಡ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತೆ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದ್ರೊಳಗೆ ನೋಡ್ರಿ ಎರಡು ಕಲರ್ ಹತ್ತ ನೋಡ್ರಿ, ಸೇಮ್ ಕಲರ್ಸ್ ಅವ ರೀ. ಇಲ್ಲಿ ನೋಡ್ರಿ ಸೇಮ್ ಕಲರ್ಸ್ ರೀ. ಈ ರೀತಿ ವೈಟ್ ಬ್ಲೌಸ್ ಸಾತ್ ಕೊಡಕತ್ತೀನಿ ರೀ 900 ರುಪೀಸ್ಕ. ಯಾರಿಗಾರ ದಸರಿ ಹಬ್ಬಕ್ಕ ಮೈಸೂರು ಸಿಲ್ಕ್ ಸೀರೆ ಬೇಕಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ಬಿಡ್ರಿ. ಮತ್ತ ಲೋಟಸ್ ಬಾರ್ಡರ್ ಒಳಗ್ ಬಿ ಎರಡ ಎರಡು ಪೀಸ್ ಅದಾವ ನೋಡ್ರಿ, ನೋಡ್ತಿರ್ಬೋದ್ರಿ. ಚಾಕ್ಲೇಟ್ ಸೀರೆ ಮರೂನ್ ಕಲರ್ ಅಂತಾರಲ್ರಿ, ಮರೂನ್ ಕಲರ್ನ್ಯಾಗ ಬರೀ ಎರಡು ಪೀಸ್ ಅದಾವ್ರಿ. ಇವು ಬಿ ಅಷ್ಟೇ ರೀ, ಇವು 900 ರೀ. ಯಾರಿಗಾರ ಬೇಕಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದು ಬುಕ್ ಮಾಡ್ಕೊಂಡ್ಬಿಡ್ರಿ. ಬರೀ 900 ರುಪೀಸ್ನಾಗ ಲೋಟಸ್ ಬಾರ್ಡರ್ನ್ಯಾಗ ಮರೂನ್ ಕಲರ್ ಸಾರಿ ನೋಡ್ರಿ, ಎಷ್ಟು ಮಸ್ತ್ ಅದ ರೀ ಬಾರ್ಡರ್ ಅಂತರ, ಪ್ರೀಮಿಯಂ ಕ್ವಾಲಿಟಿ ಒಳಗೆ ಬಂದ್ರಿ. ಯಾರಿಗಾರ ಬೇಕಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತ ಮ್ಯಾಂಗೋ ರೀ, ಇಲ್ಲಿ ನೋಡ್ರಿ ಮ್ಯಾಂಗೋ ಡಿಸೈನ್ ಬಂದಿರ್ತದ್ರಿ. ಇದು 950 ನನ್ನ ಮೊದಲು ಸೀರೆ ಸೇಲ್ ಮಾಡೀನ್ರಿ. ಬ್ಲೌಸ್ ಆತಂತಂದ್ರ 1050 ರುಪೀಸ್ ಸೀರೆ ಸೇಲ್ ಮಾಡಿದ್ರಿ ನಾನು. ಈಗ ವೈಟ್ ಬ್ಲೌಸ್ ಆತ್ರಿ, ವೈಟ್ ಬ್ಲೌಸ್ನು ಕೊಡ್ತೀನಿ ರೀ. ವೈಟ್ ಬ್ಲೌಸ್ ಆತ 950 ಕೊಡಕತ್ತೀನಿ ರೀ ನಾನು. ವೈಟ್ ಬ್ಲೌಸ್ ಫ್ರೀಯಾಗಿ ಕೊಡಕತ್ತೀನಿ ರೀ. ಇದ್ರೊಳಗೆ ಉಳ್ದಿರೋದು ಎರಡು ಪೀಸ್ ಅವರಿ. ಯಾರಿಗಾರ ಬೇಕಂತಂದ್ರ, ಯಾಕಂದ್ರ ಉಳ್ದಿರೋದು ಎರಡೇ ಪೀಸ್ ಅವರಿ, ನಾನು ವೈಟ್ ಬ್ಲೌಸ್ ಹಾಕಿ ಕೊಡಕತ್ತೀನಿ ರೀ. ಯಾರಿಗಾರ ಬೇಕಂತಂದ್ರ ಪಟ್ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದು ನೋಡ್ರಿ ಗುಲಾಬಿ ಅಂತ ಕರಿತೇವ್ರಿ ನಾವ, ಗುಲಾಬಿ ಸೀರೆ ಅದ ರೀ. ಬರೀ 950ಗೆ ವೈಟ್ ಬ್ಲೌಸ್ ಆತ ಹೊಂಟದ್ರಿ. ಇದ್ರ ಜೊತೆ ನಾನು ವೈಟ್ ಬ್ಲೌಸು ಕೊಡ್ತೀನಿ ರೀ. ನಾನು ಬರೀ ಇವಾಗ ಸೀರೆ ತೋರ್ಸೀನಿ ರೀ. ನಿಮಗೆ ಬೇಕಂತಂದ್ರ ಬುಕ್ ಮಾಡ್ಕೊಳಂಗಿತ್ತಂತಂದ್ರ ನಾನು ವೈಟ್ ಬ್ಲೌಸ್ ಹಾಕಿ ಪ್ಯಾಕಿಂಗ್ ಮಾಡ್ಕೊಡ್ತೀನಿ ರೀ. ಬರೇ ನೀವು ಕಲರ್ ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಹೊಡ್ದು ವಾಟ್ಸಪ್ ಮಾಡ್ಬಿಡ್ರಿ. ಮತ್ತು ಇದ್ರೊಳಗೆ ಒಂದ ಒಂದು ಪೀಸ್ ಅದ ರೀ. ಇದು ನೋಡ್ರಿ, ಇದು ಯೆಲ್ಲೋ ಕಲರ್ನ್ಯಾಗ ಬರ್ತರಿ, ಡಾರ್ಕ್ ಯೆಲ್ಲೋ ಅದ ರೀ. ಇದು ದೊಡ್ಡ ಬಾರ್ಡರ್ ಬಂದಿರ್ತದೆ, ಎರಡು ಸೈಡ್ ಸೇಮ್ ದೊಡ್ಡ ಬಾರ್ಡರ್ ರೀ. ಬ್ಲೌಸು ಕೂಡ ಇದೇ ರೀತಿನೇ ಬಂದಿರ್ತದೆ ರೀ. ಇದ್ರದ ಪ್ರೈಸ ಎಷ್ಟಪ್ಪ ಅಂತಂದ್ರಿ, ನಾನು 1250ಗೆ 200ಕ ನಾ ಈ ಸೀರೆನ ಸೇಲ್ ಮಾಡಿದ್ರಿ. ಈಗ ಆಫರ್ನಾಗ ಏನಪ್ಪ ಅಂತಂದ್ರಿ, ವೈಟ್ ಬ್ಲೌಸ್ ತೊಗೊಂಡ್ರ 1300 ಬೀಳ್ತಿದ್ರಿ ಅವಾಗ. ಈಗ ವೈಟ್ ಬ್ಲೌಸ್ ಆತ ನನ್ನ 1150ಗೆ ಸೇಲ್ ಮಾಡಕತ್ತೀನಿ ರೀ. ಇದು ಒಂದ ಒಂದು ಪೀಸ್ ಅದ್ರಿ. ಯಾರಿಗಾರ ಬೇಕಂತಂದ್ರೆ ಇಷ್ಟ ಆದ್ರೆ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಸಿಂಗಲ್ ಸೀರೆ ಇರೋ ಸಲುವಾಗಿ ನಾನು ಭಾಳ ಕಮ್ಮಿ ಪ್ರೈಸಿಗೆ ಕೊಡಕತ್ತೀನಿ ರೀ ಇದ. ಮತ್ತು ಫ್ರೀ ಶಿಪ್ಪಿಂಗ್ನಾಗ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೇವ್ರಿ.
ಕಟ್ ಮಾಡ್ಲಿಕ್ಕ.
ಮತ್ತು ಇನ್ನ ಎರಡು ಪೀಸ್ ಅದಾವ ನೋಡ್ರಿ ಮ್ಯಾಂಗೋ ಬಾರ್ಡ್ರನ್ಯಾಗ ರೀ. ನೋಡ್ರಿ ದೊಡ್ಡ ಮ್ಯಾಂಗೋ ಬಾರ್ಡ್ರಿ. ಇದು 1050 ರುಪೀಸ್ಗೆ ನಾವು ಸೇಲ್ ಮಾಡಿದೇವ್ರಿ. ಈಗ ಆಫರ್ ಪ್ರೈಸ್ ಏನಪ್ಪ ಅಂದ್ರೆ 950 ಸೇಲ್ ಮಾಡಕತ್ತಿ ನೋಡ್ರಿ. ಯಾರಿಗಾರ ಬೇಕಂತಂದ್ರ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ಇದ್ರ ಜೊತೆ ನಿಮ್ಗೆ ವೈಟ್ ಬ್ಲೌಸ್ ಬೇಕಂದ್ರ 1000 ರುಪೀಸ್ ಆಗಿರ್ತದ್ರಿ, ಅಂದ್ರ 1000 ರೂಪಾಯಿ ಆಗಿರ್ತದ್ರಿ. ವೈಟ್ ಬ್ಲೌಸ್ ಬ್ಯಾಡ ಅಂತಂದ್ರೆ 950 ರೂಪಾಯಿಗೆ ಕೊಡ್ತೀನಿ ರೀ. ಇದು ಬರೀ ಎರಡ ಎರಡು ಪೀಸ್ ಅವ ನೋಡ್ರಿ.
ನಿಮ್ಗೆ ವೈಟ್ ಬ್ಲೌಸ್ ಹಾಕ್ಬೇಕಂತಂದ್ರ 1000 ರೂಪಾಯಿ ಬರ್ತದ್ರಿ. ವೈಟ್ ಬ್ಲೌಸ್ ಬ್ಯಾಡ ಅಂತಂದ್ರೆ ಅಂದ್ರ ಬರೀ 950 ರೂಪಾಯಿ ನೋಡ್ರಿ. ಇದ್ರೊಳಗ ಎರಡ ಪೀಸ್ ಅವ ಇದ್ರಾಗನು ನೋಡ್ರಿ. ಇದು ಕಲರ್ ಅಂತೂ ಭಾರಿ ಅಂದ್ರೆ ಭಾರಿ ಮಸ್ತ್ ನೋಡ್ರಿ. ನೋಡ್ರಿ ಎಷ್ಟು ಸೂಪರ್ ಆಗ್ಯದ ಅಂತ ಹೇಳ್ರಿ. ನಿಮ್ಗೆ ಏನಾರೇ ಬೇಕಂತಂದ್ರ ಸ್ಕ್ರೀನ್ ಶಾಟ್ ಹೊಡ್ಕೆ ವಾಟ್ಸಪ್ ಮಾಡ್ರಿ. 950 ರೂಪಾಯಿ ಆಗಿರ್ತದ್ರಿ ಇದ್ರದ ರೇಟ. ವೈಟ್ ಬ್ಲೌಸ್ ಬೇಕಂತಂದ್ರ 1000 ರೂಪಾಯಿ ಆಗಿರ್ತದ ನೋಡ್ರಿ. ಇಲ್ಲಿ ನೋಡ್ರಿ ಅವ್ರ ಅಕ್ಕನ ಜೊತೆ ನೋಡ್ರಿ ಹೆಂಗ್ ಜಗಳ ಆಡ್ಲಕತ್ತಾಳ ನೋಡ್ರಿ ನಮ್ಮ ಸಮೃದ್ಧಿ.
ಅಂತೀನಿ.
ಇಲ್ಲಿ ನೋಡ್ರಿ ಗರಿ ಯವ್ವ ಹೊಡಿತಾಳ ನೋಡ್ರಿ ಅವ್ರ ಅಕ್ಕ.
ಏ ಮೂಗ್ ಬೆನ್ನೆ ಅಕ್ಕ.
ಮುಗಿ ಹೊಡಿಬೇಡ, ಮೂಗ್ ಬ್ಯಾನಾಗ್ಯದಕ್ಕಿಗಿ.
ಏಯ್ ಅದು ಉಚ್ಚುತ್ತಾಳ ಉಚ್ಚರಕೋತಾಳ ಇವತ್ತು
ಇಬ್ಬರು ಜಗಳ ನೋಡ್ರಿ ಅಕ್ಕ ತಂಗಿದ್, ಜುಟ್ಟ ಹಿಡ್ಕೊಂಡು ಜಗಳ ಆಡಕತ್ತಾರ ಅಲ್ಲ.
ಜಗಳ ನಡಿ ಹಾತದ ಅಕ್ಕ. ಅಲ್ಲ
ಸಮೃದ್ಧಿ ಅಕ್ಕ ಯಾಕೆ ಹುಡುಗಿದ್ದೀನಿ ಈ ದಿನ ಯಾಕೆ ಬಿಟ್ಟು ಹೋಗಿದೆ ಅಂತೇಳಿ.
ಮತ್ತೆ ಕೂಗಲಿತ್ತ ಬಿಡು.
ಹಾ
ಈಗ ನೋಡು ಮೂಗು ಜಗ್ಗದಂಗ ಅದು.
ನೋಡು
ಇನ್ನ ಅಲ್ಲಿ ಮಮ್ಮಿಗೆ, ಅಲ್ಲಿ ಮಮ್ಮಿಗತ್ ನಾವು.
ಚೆನ್ನಮ್ಮ, ಈ ಕಡೆ ನೋಡ್ಗ, ಈ ಕಡೆ ನೋಡ್ಗ ಚೆನ್ನಮ್ಮ. ಹಾಯ್ ಮಾಡು, ಹಾಯ್ ಮಾಡಿ, ನೀ ಹಾಯ್ ಮಾಡು.
ನೀ
ನೋಡ್ರಿ ಸಾಲಿ ಸುಟ್ಟಿ ಕೊಟ್ಟ ಬಂದ್ಬಿಟ್ಟಾಡ್ರಿ ನಮ್ಮ ಚೆನ್ನಮ್ಮ ಓಡಿ ಓಡಿ. ಈಗ ಹೋಗಿ ಕರ್ಕೊಂಬಂದನ್ರಿ ಅವ್ರ ಪಪ್ಪ. ಮೂಗನೇ ಸುತ್ಕೊಂಡಾಳ ನೋಡ್ರಿ ನಮ್ಮ ಚೆನ್ನಮ್ಮ ಅಂತಂದ್ರ. ನೋಡ್ರಿ ಹೆಂಗ್ ಕಾಣಕತ್ತ ನಮ್ಮ ಚೆನ್ನಮ್ಮನ ಮೂಗ. ಎಷ್ಟೋ 9 ವರ್ಷ ಈಗ ಚೂಸ್ತಾರಲ್ಲ, ಇವಾಗ 9 ವರ್ಷ ರನ್ನಿಂಗ್ ರೀ ಈಕಿಗೆ.
ಚಾಲೋ.
ಈಗ 8 ವರ್ಷ ಮುಗೀತ್ರಿ, ಮುಗಿದ 9 ವರ್ಷ ರನ್ನಿಂಗ್ ಚಾಲು ಆಗ್ಯದ್ರಿ. ಅದಕ್ಕೆ ಮೂಗನೇ ಚುಚ್ಸ್ಯಾರ ನೋಡ್ರಿ. 7 ವರ್ಷಕ್ಕ 9 ವರ್ಷಕ್ಕ ಚುಚ್ತಾರ್ರಿ ನಮ್ಮ ಕಡೆಗೆ.
ಏಯ್
ನೋಡ್ರಿ ಇಬ್ರದ ಎಷ್ಟ ಜಗಳ ನಡೆದ್ರಿ ಅಕ್ಕ ತಂಗಿದ.
ಅದು ಹೋಗ್ತದಲ್ಲ ತಾಯಿ.
<laughs> ಯಾಕೆ ಸಮೃದ್ಧಿ ಯಾಕೆ ಹೊಡ್ಲಿತ್ತಿ ಅಕ್ಕಗ?
ನಿಂದು ಬೋಳದಲ್ಲಿ ನೀ ಎಲ್ಲಿ
ಅಕ್ಕಗ ಯಾಕೆ ಹೊಡ್ಲಿತ್ತಿ? ಆ <laughs> ಹೊಡಿಬೇಡ ಅಕ್ಕ, ಹೊಡಿಬೇಡ.
ಅಕ್ಕ ಕೂಗಲ್ ಬೆನೆಗಲ್ಲ.